ಒಂದು ಸಾವಿರ ಜನ ಹೆಣ್ಮಕ್ಳು ಇರ್ತಾರೆ, ಅದ್ರಲ್ಲಿ ಒಬ್ರಿಗೋ ಇಬ್ರಿಗೋ ಹಾಕ್ತಾರೆ. ಹಾಕಿರೋರ್ನ ಕರ್ಕೊಂಬರ್ತಾರೆ, ಒಂದು ಮೀಡಿಯಾ ಮುಂದೆ ನಿಲ್ಲಿಸ್ತಾರೆ. ಅವ್ರು ಹೇಳ್ತಾರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬಂತು ದುಡ್ಡು ಬಂತು, ನಾವು ಬೋರ್ ಹಾಕ್ಸಿದ್ವಿ ಅಂತ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ದುಡ್ಡಲ್ಲಿ ಬೋರ್ ಹಾಕಕ್ಕಾಗುತ್ತಾ? ಇನ್ನೊಬ್ರು ಹೇಳ್ತಾರೆ ಇವತ್ತು ಹತ್ತು ಸಾವಿರ ರೂಪಾಯಿ ಆಗಿದೆ ಒಂದು ಗ್ರಾಮ್ ಚಿನ್ನ, ನಾನು ಓಲೆ ತಗೊಂಡೆ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ನಮ್ಮ ಮಗುಗೆ ಮದ್ವೆ ಮಾಡಿದೆ ಅಂತ. ಸುಮ್ಮನೆ ಯಾರೋ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಅವ್ರನ್ನ ಮೀಡಿಯಾ ಮುಂದೆ ನಿಲ್ಲಿಸ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬಂದಿದೆ ಬಂದಿದೆ ಅಂತ ಅವರು ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಇವತ್ತು ಎಲ್ರಿಗೂ ಮೋಸ ಮಾಡೋಂಥ ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರದ್ದಾಗಿದೆ.
ಮೂರು ತಿಂಗ್ಳದ್ದು ಬಂದಿಲ್ಲ ಸರ. ಈಗ ಅದನ್ನ ನಂಬ್ಕೊಂಡು ಸಂಘದಾಗ ಅದು ಎಲ್ಲ ಸಾಲ ತೊಗೊಂಬಿಟ್ಟಿರ್ತಾರೆ. ಈಗ ದುಡ್ಡು ಬರ್ತೈತಿ, ತಿಂಗಳ ಎರಡು ಸಾವಿರ ಬರ್ತೈತಿ ಅಂದ್ರೆ ಯಾರಿಗಾದರೂ ಆಸೆ ಇರ್ತೈತಿ. ಮನ್ತನ ಪರಿಸ್ಥಿತಿ ವಜ್ಜ ಇರ್ತೈತಿ, ಬಡತನ ಪರಿಸ್ಥಿತಿ ಇರ್ತೈತಿ, ಮದುವೆ ಶ್ರೀಮಂತ ಕಾರ್ಯ ಏನೇನೋ ಕಾರಣಗಳಿಂದ ಸಂಘದೊಳಗೆ ಸಾಲ ತೊಗೊಂಡಿರ್ತಾರೆ. ಈಗ ಅದೇ ದುಡ್ಡನ್ನು ನೆಚ್ಕೊಂಡು ಈಗ ಬಡ ಜೀವನ ಮಾಡೋರು ಸಾಲ ತೊಗೊಂಡಿರ್ತಾರೆ. ಈಗ ಭರವಸೆ ಕೊಟ್ಟು ಓಟ್ ಹಾಕಿಸ್ಕೊಂಡು ಈಗ ದುಡ್ಡು ಕೊಡಂಗಿಲ್ಲ ಅಂತೇಳಿ ಅಂದು ಬಿಟ್ರೆ.
ಈಗ ಮೂರ್ನಾಲ್ಕು ತಿಂಗ್ಳು ಆತ್ರಿ ಬಂದಿಲ್ಲ ರೊಕ್ಕ. ಬ ಮೊದ್ಲು ಏನು ಆಸೆ ಇದ್ದಿದ್ದಿಲ್ಲ, ನಾವು ಹಿಂಗೆ ನಡ್ಸ್ಕೊಂಡು ಹೊಂಟಿದ್ವಿ. ಈಗ ತಿಂಗಳ ನಮ್ಗೆ ಎರಡು ಸಾವಿರ ರೂಪಾಯಿ ಬರ್ತೈತೆ ಅನ್ನೋ ಆಸೆಗೆ ನಾವು ಏನೇನೋ ಒಂದು ಸಾಲನ ಹಚ್ಕೊಳ್ಳಿ, ಒಂದು ಮಕ್ಳು ಮತ್ತೊಂದು ದೊಡ್ಡ ಸಾಲಿಗೆ ಹಚ್ಚಲಿ. ಇವ್ರು ಒಮ್ಮಾಕ ತಡಾನ ಹಾಕೋದು ಬಿಟ್ಬಿಟ್ರೆ ನಾವು ಹೆಂಗೆ ಮಾಡ್ಬೇಕು ರೀ?
ಸರ್, ಲೈಟ್ ಬಿಲ್ ಜಾಸ್ತಿ ಬರ್ತದೆ ಸರ್. ಫಸ್ಟ್ ಒಂದು ಇದಾಗಿ ಬರ್ತಿತ್ತು, ಇವಾಗ ತುಂಬಾ ಜಾಸ್ತಿ ಆಗಿದೆ. ನಮ್ಗೆ ಒಂದೂವರೆ ಸಾವಿರ ಎರಡು ಸಾವಿರ ಬಿಲ್ ಬಂದು ಜಾಸ್ತಿ ಬಂದಿದೆ. ಏನ್ ಮಾಡ್ಬೇಕು ನಾವು?
ಒಂದು ಸಾವಿರ ರೂಪಾಯಿ ಬಿಲ್ ಬರ್ತಾಯಿತ್ತು, ಎರಡು ಸಾವಿರದ ಆರುನೂರು ರೂಪಾಯಿ ಬಿಲ್ ಕೊಟ್ಟಿದ್ದಾರೆ. ಒಂದು ಸಾವಿರ ರೂಪಾಯಿ ಬರ್ತಿದ್ದಿದ್ದು ಬಿಲ್ಲಿಗೆ ಎರಡು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಬಿಲ್ ಕೊಟ್ಟಿದ್ದಾರೆ. ಗೊತ್ತಾಯ್ತಾ? ಇಲ್ಲಿ ನೋಡಿ, ಇಲ್ಲಿ ಹಾಕ್ಬಿಟ್ಟು ಕೇಳಿದ್ರೆ ಎಲ್ಲ ಜಾಸ್ತಿ ಆಗಿದೆ, ಮುಂಚೆನೇ ಮಾಡಿದ್ರು ನೀವು ಕಟ್ಟಬೇಕು, ಹಂಗೆ ಈಗ ಫ್ರೀ ಕೊಡ್ತೀವಿ ಅಂತ ಇನ್ನೂರು ಯೂನಿಟ್ ಅಂತ ಹೇಳಿದ್ರಲ್ಲ, ಯಾರಿಗೆ ಫ್ರೀ ಕೊಡ್ತಾರೆ?
ಕರೆಂಟ್ ಬಿಲ್ ಜಾಸ್ತಿ ಬಂದಿದೆ ಅಂದರೆ ನಮಗೇನು ಅವರೇನು ನೀರಿಂದೇನು ಜಾಸ್ತಿ ಕೊಡಲ್ಲ ಏನಿಲ್ಲ, ನಾವು ಅದರಲ್ಲೇ ಮೇಂಟೈನ್ ಮಾಡಬೇಕು. ಅವನ್ನೆಲ್ಲ ಅವರು ನೋಡಿಬಿಟ್ಟು ಮಾಡಬೇಕು. ಇಲ್ಲ ಸ್ವಲ್ಪನಾರ ಕಮ್ಮಿ ಮಾಡಲೇಬೇಕು ಅವರು, ಇಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ನಮ್ಮಂಥವ್ರಿಗೆ ಎಲ್ಲ.
ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೊಯ್ಕೊಂಡಲ್ಲ, ಎಲ್ಲೈತದೆ ಹತ್ತು ಕೆ ಜಿ ಅಕ್ಕಿ? ಅವನು ಮಾನವರಲ್ಲಿ ಇಟ್ಕೊಂಡು ಅಕ್ಕಿ ಕೊಡೋಕೆ ಕಲಿಬೇಕು.
ಅವ್ರಿಗೆಲ್ಲಕ್ಕೋಸ್ಕರ ಅವ್ರ ಜೀವನ ನೋಡ್ಕೊಂಡ್ರ, ಬೇರೆ ಬಡ ಜನದಾಗ ನೋಡೇ ಇಲ್ಲ ಅವ್ರು.
ಅಕ್ಕಿ ಕೊಡ್ತೇವೆ ಹತ್ತು ಕೆ ಜಿ ಅಂದಾರ, ಅಕ್ಕಿನ ಕೊಡಲಿ.
ಹೊಟ್ಟಿಗೆ ತಿನ್ನಕ್ ಬೇಕಾಗ್ತೈತೆ ಅಕ್ಕಿ. ಅವೇನು ಮಾರ್ಕೊಂಡು ನಾಲ್ಕು ರೊಕ್ಕ ತಂದಾಗ ಒಂದು ತಾಸಿನಾಗ ಹಾಕವ, ಅವಾಗ ಏನು ಮಾಡೋಣ?
ಸ್ತ್ರೀಶಕ್ತಿ ಮಾಡಿದ್ ನಿಮ್ಗೆ ಒಳ್ಳೇದಾಗ್ಲಿಲ್ವಾ?
ಮಂಗಳವಾರ ಬಂತು, ಶುಕ್ರವಾರ ಬಂತು, ಎಲ್ಲ ಬರೋನಳ್ಳಿ ಬರೋನಳ್ಳಿ ಎಲ್ಲ.
ಹತ್ತಕ್ಕಾಗಲ್ಲ ನಾವು. ವಯಸ್ಸಾದವ್ರು, ಸೀನಿಯರ್ ಸಿಟಿಸನ್ಸ್, ಯಾರು ಯಾರಿಗೆ ಏನಕ್ಕೆ ಬೇಕು ಎಲ್ಲಾರ್ಗು.
ಇವನಿದು ಮತ್ತೆ ಇವನಿದು ಮತ್ತೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು ಡಿಗ್ರಿ ಪಾಸ್ ಔಟ್ ಮತ್ತು ಡಿಪ್ಲೊಮಾ ಪಾಸ್ ಔಟ್ ಆದವರಿಗೆ. ಮತ್ತು ಬಜೆಟ್ ಬಜೆಟ್ನಲ್ಲಿ ಒಂದು ರೂಪಾಯಿನೂ ಕೊಟ್ಟಿಲ್ಲ ಈ ಸರಿ.
ಬಜೆಟ್ನಲ್ಲಿ ಏನು ವಿದ್ಯಾರ್ಥಿಗಳಿಗೆ ಘೋಷಣೆ ಮಾಡಿತ್ತು ಸರ್ಕಾರ ಎಲೆಕ್ಷನ್ ಮುಂಚೆ, ಸುಮಾರು ಒಂದು ಎರಡು ಲಕ್ಷಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ವರ್ಷಕ್ಕೆ ಔಟ್ಪುಟ್ ಆಗ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಸುಮಾರು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೊಡಬೇಕು. ಯಾಕಂದ್ರೆ ಈ ಸಲ ಇಪ್ಪತ್ತ್ಮೂರರಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಜೆಟ್ನಲ್ಲಿ ಯಾವುದೇ ರೀತಿ ಇದನ್ನು ಮಾಡಿಲ್ಲ.
ಈಗ ಯುವ ನಿಧಿ ಅನ್ನೋದು ಇನ್ನೂ ಅವ್ರು ಜಾರಿಗೆ ತಂದಿಲ್ಲ.